ರೊಟ್ಟಿ, ಖಡಕ್ ರೊಟ್ಟಿ ಮತ್ತೆ ಎಣ್ಗಾಯಿ ಪಲ್ಯ ಅದ್ರ ಜೊತೆ.
ಇಲ್ಲ, ನಮ್ಗಂತೂ ನೀವು ಕ್ರಶೇ, ಅದನ್ನು ಬೇರೆ ಮಾತಿಲ್ಲ.
Oh my God! Oh my God!
ಈಕೆ ಗ್ರೌಂಡ್ ನಲ್ಲಿ ಬಾಲ್ ಹಿಡಿದು ಬೌಲಿಂಗ್ ರೆಡಿ ಆಗ್ತಾ ಇದ್ರೆ ಎದುರಾಳಿ ಬ್ಯಾಟರ್ನ ಎದೆ ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡುತ್ತೆ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಭರವಸೆಯ ಆಟಗಾರ್ತಿ ಲುಕ್ ನಲ್ಲೇ ಎದುರಾಳಿಗೆ ಹೆದರಿಸಿ ವಿಕೆಟ್ ಪಡೆಯುವಲ್ಲಿ ಛಲಗಾತಿ. ಈಕೆ ಅಪ್ಪಟ ಕನ್ನಡತಿ, ರೊಟ್ಟಿ ಶೇಂಗಾ ಚಟ್ನಿ ಅಂದ್ರೆ ಅಷ್ಟೇ ಪ್ರೀತಿ. ಕರ್ನಾಟಕದಲ್ಲಿ ಟಗರು ಪುಟ್ಟಿ ಅಂತಾನೆ ಫೇಮಸ್ ಆಗಿರೋ Shreyanka Patil ಇದೀಗ vijayanand travels ವತಿಯಿಂದ ಆಯೋಜಿಸಲಾಗಿದ್ದಂತಹ V R L bus workshop ನಲ್ಲಿ ಭಾಗವಹಿಸಿ ಅಭಿಮಾನಿಗಳ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು ಮಾತ್ರವಲ್ಲದೆ ಅವರಿಗೆ ಆಫ್ ಸ್ಪಿನ್ ಬೌಲಿಂಗ್ ಅನ್ನು ಸಹ ಮಾಡಿದ್ರು. rcb ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ ಶ್ರೇಯಾಂಕಾ ಕನ್ನಡತಿ ಅನ್ನೋದು ಹೆಮ್ಮೆಯ ವಿಚಾರ. ಕನ್ನಡದ ಮುದ್ದು ಸುಂದರಿ Shreyanka Patil ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಇತ್ತೀಚೆಗೆ ಕರ್ನಾಟಕದ ಕ್ರಶ್ ಎಂದೇ ಫೇಮಸ್ ಆಗಿರುವ ಆಫ್ ಸ್ಪಿನ್ನರ್ ಶ್ರೇಯಾಂಕಾ ನಿನ್ನೆ vijayanand travels ವತಿಯಿಂದ ಹಮ್ಮಿಕೊಳ್ಳಲಾದ V R L bus workshop fans meet and greet ಕಾರ್ಯಕ್ರಮದಲ್ಲಿ ಭಾಗಿಯಾದರು. ನಿನ್ನೆ ಮೈಸೂರು ರಸ್ತೆಯಲ್ಲಿರುವ ಆರ್ವಿ ಕಾಲೇಜ್ ಬಳಿ vijayanand travels ವತಿಯಿಂದ ಆಯೋಜಿಸಲಾಗಿದ್ದ ಬಸ್ ವರ್ಕ್ಶಾಪ್ನಲ್ಲಿ rcb ತಂಡದ ಯಂಗ್ ಆಟಗಾರ್ತಿ Shreyanka Patil ವಿಶೇಷ ಅತಿಥಿಯಾಗಿ ಭಾಗವಹಿಸಿದ್ರು. ಇದೇ ನಿಟ್ಟಿನಲ್ಲಿ vijayanand travels ವತಿಯಿಂದ ಶ್ರೇಯಾಂಕ್ ಅವರ ಜೊತೆಗೆ ಕ್ರಿಕೆಟ್ ಆಡಲು ಕಾಂಟೆಸ್ಟ್ ಒಂದನ್ನು ಆಯೋಜಿಸಲಾಗಿತ್ತು. ಅದರಲ್ಲಿ ವಿಜೇತರಾದವರಿಗೆ Shreyanka Patil ಜೊತೆಗೆ ಕ್ರಿಕೆಟ್ ಆಡುವ ಚಾನ್ಸ್ ಕೊಡಲಾಗಿತ್ತು. ಕಾಂಟೆಸ್ಟ್ ವಿನ್ನರ್ಸ್ ಶ್ರೇಯಾಂಕಾ ಜೊತೆಗೆ ಕ್ರಿಕೆಟ್ ಆಡಿ ಫುಲ್ ಖುಷ್ ಆಗಿದ್ರು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಶ್ರೇಯಾಂಕಾ ಬೌಲಿಂಗ್ಗೆ ಬ್ಯಾಟ್ ಮಾಡಿ ಸಂತಸ ವ್ಯಕ್ತಪಡಿಸಿದ್ರು. ತದನಂತರದಲ್ಲಿ ಫ್ಯಾನ್ಸ್ ಕ್ವೆಶ್ಚನಿಂಗ್ ಸೆಷನ್ ನಲ್ಲಿ ಫ್ಯಾನ್ಸ್ ಕೇಳಿದ ಪ್ರಶ್ನೆಗೆ ಶ್ರೇಯಾಂಕಾ ಉತ್ತರಿಸಿದ್ರು. ಅಲ್ಲದೆ ತಾವು ಸೈನ್ ಮಾಡಿದ್ದ ಬಾಲ್ ಮತ್ತು ಬ್ಯಾಟ್ಗಳನ್ನ ಅವರು ಅಭಿಮಾನಿಗಳಿಗೆ ವಿತರಿಸಿದ್ರು.
ನಾನು ಕ್ರಿಕೆಟ್ ಸ್ಟಾರ್ಟ್ ಮಾಡೋ ಮುಂಚೆನೂ ನಾನು ನಮ್ಮ ಊರಿಗೆ ಹೋಗಬೇಕು ಅಂದರೆ ನಾನು V R L travels, Vijayanand ಟ್ರಾವೆಲ್ಸಲ್ಲೇ ಹೋಗ್ತಾ ಇದ್ದೆ. ನಾನು ಟರ್ನ್ ನೋಡಿದ್ರೆ ಸಾಕು, ಓಕೆ ಇವತ್ತು ನಂದೇ ದಿನ ಅಂತ ನನಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಅದನ್ನು ಅಡ್ವಾಂಟೇಜಾಗಿ ತೊಗೊಂಡು ನಾನು ಬೌಲಿಂಗ್ ಹಾಕ್ತೀನಿ. ಸೊ ನನಗೆ ತುಂಬಾ ಫೇವರ್ ಆಗುತ್ತೆ ಆ ಥರ ವಿಕೆಟ್ಸ್ ಕೊಟ್ಟರೆ. ಎಲ್ಲರಿಗೂ ಕಂಗ್ರಾಟ್ಸ್ ಕಂಗ್ರಾಟ್ಸ್ ಅಂತಿದ್ರು. ನನಗೆ ಹಾಯ್ ಶ್ರೇಯಾಂಕಾ, ವೆಲ್ ಬೋಲ್ಡ್ ಅಂತ ಹೇಳಿದ್ರಲ್ವ, ನನಗೆ ಅದೇ ಮೂಮೆಂಟ್ ಆಫ್ the year ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಸಕ್ತಿ ಇರುವವರು ಕುಟುಂಬದ ಜೊತೆ ಬಂದು ವೀಕ್ಷಿಸಲು vijayanand travels ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದು, ಶ್ರೇಯಾಂಕ ಅಭಿಮಾನಿಗಳು ನಾ ಮುಂದು ತಾ ಮುಂದೆಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇನ್ನು ಶ್ರೇಯಾಂಕ ಅಭಿಮಾನಿಗಳ ಪ್ರಶ್ನೆಗೆ ನೀಡಿದ ಉತ್ತರ ಹೇಗಿತ್ತು ನೋಡಿ.
ನೀವು ಏನು ಊಟ ಮಾಡ್ತೀರಾ ಡೈಜೆಷನ್ ಅಂತ ಕೇಳಿದ್ರೆ, ನೀವು ನಂಗೆ ಕಟಕ್ ರೊಟ್ಟಿ, ಚೆ- ದಂಗೆ ಪಲ್ಯ ಇಲ್ಲೇ ಕೊಟ್ರು, ನಾ ಇಲ್ಲೇ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ.
ರೊಟ್ಟಿ, ಖಡಕ್ ರೊಟ್ಟಿ ಮತ್ತೆ ಎಣ್ಗಾಯಿ ಪಲ್ಯ, ಅದ್ರ ಜೊತೆ
Thank you, thank you, thank you so much ma'am.
ಅದ್ರ ಜೊತೆ ಶೇಂಗಾ ಹಿಂಡಿ, ಆಮೇಲೆ ಮೊಸರಲ್ಲಿ ತಿಂದು ತುಂಬ ಖುಷಿ ಆಯಿತು.
ನಾವು ಧಾರವಾಡ ಗುಲ್ಬರ್ಗದಿಂದ.
Hello, hi.
ನನ್ನ ಕ್ವಶನ್ ಇತ್ತು, ನೀವೆಷ್ಟು ಚೆನ್ನಾಗಿ ಆಡ್ತೀರಾ, ಆಲ್ಮೋಸ್ಟ್ ಪರ್ಫೆಕ್ಷನ್ ಹಂಗೆ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಲೆವೆಲಿಗೆ ಬರೋಕ್ಕೆ?
ನನಗೆ seven to six to seven hours practice ಮಾಡೋಕೆ ನನಗೆ ತುಂಬಾ ಇಷ್ಟ. ಯಾಕಂದರೆ that gets best out of me ಅಂತ ನನಗೆ ಅನಿಸುತ್ತೆ. ಬಟ್ ಒಬ್ಬೊಬ್ಬರಿಗೆ ಟೂ ಅವರ್ಸ್ ಇರುತ್ತೆ. ಸೊ ಅದನ್ನು ನೀವು ನಿಮ್ಗೆ ಯಾವ್ದು ಇಷ್ಟ, ನಿಮ್ಮ ರೀತಿ ಯಾವುದು ಅಂತ ನೀವು ಅದನ್ನು you'll have to see. So ನನಗೆ six to five to six hours practice ಮಾಡಿದ್ರೆ ನಂಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ.
ಇಂಪಾರ್ಟೆಂಟ್ ಮ್ಯಾಚಸ್ನಾಗೂ ಹಾಕೋತೀರಿ, ಎದಕ್ಕದು?
ಸೊ ನನಗೇನಂದರೆ ಚಿಕ್ಕವಳಿಂದಾನು ನಾನೊಂದು ಹೇರ್ ಬ್ಯಾಂಡ್ ಹಾಕೊಳ್ಳೋ ಅಭ್ಯಾಸ ಇತ್ತು. ಸೊ ಅದನ್ನೇ ಕಂಟಿನ್ಯೂ ಆಗ್ತಾ ಬಂತು. ಬಟ್ ಪಿಂಕ್ ನನ್ನ ಫೇವ್ರೆಟ್ ಕಲರ್ ಆದಾಗಿಂದ ನಾನು ಸೊ ಪಿಂಕ್ ತೊಗೊಂಡ್ಬಿಟ್ಟು ಎನಿ ಮ್ಯಾಚಸ್ ಆಗಲಿ, ಪ್ರಾಕ್ಟೀಸ್ ಮ್ಯಾಚಸ್ ಆಗಲಿ, ಪ್ರಾಕ್ಟೀಸ್ ಮಾಡ್ಬೇಕಾದ್ರೂ ನಾನು ಹಾಕೊಂಡು ಆಡೋಕ್ಕೆ ಇಷ್ಟಪಡ್ತೀನಿ.
ಹಲೋ ಶ್ರೇಯಾಂಕಾ ಮ್ಯಾಮ್, ನಾನು ಬೆಳಗಾವಿಯಿಂದ ಆಕಾಶ್ ಅಂತ.
ಹಲೋ.
ಮ್ಯಾಮ್, ನೀವು ಕ್ರಿಕೆಟರ್ ಆಗಿರ್ಲಿಲ್ಲ ಅಂದರೆ ನೀವು ಬೆಸ್ಟ್ ಡ್ಯಾನ್ಸರ್ ಆಗಿರ್ತಿದ್ರಿ, ಇದಕ್ಕೆ ಒಪ್ತೀರಾ?
ಅದು ನೀವು ಹೇಳ್ಬೇಕು, ನಾನು ರೀಲ್ಸ್ ಹಾಕೋದು ಹಾಕಿದ್ದೀನಿ.
ಇಲ್ಲ, ನಮಗಂತೂ ನೀವು ಕ್ರಶೇ, ಅದೇನು ಬೇರೆ ಮಾತಿಲ್ಲ.
Oh my God! Oh my God!
Open ಆಗಿ ಹೇಳ್ತಿದ್ದೀನಿ ma'am, I love you ma'am.
Thank you, love you.
ಒಟ್ಟಾರೆಯಾಗಿ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ rcb ತಂಡದ ಪರವಾಗಿ ನೀಡಿದ ಪ್ರದರ್ಶನದಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತ ಮಹಿಳಾ ತಂಡದ ಪರ ಟಿ ಟ್ವೆಂಟಿ ಹಾಗೂ ಏಕದಿನ ತಂಡಕ್ಕೆ ಪಾದಾರ್ಪಣೆ ಮಾಡಿದ ಬೆಂಗಳೂರಿನ ಹುಡುಗಿ Shreyanka Patil ಭವಿಷ್ಯದ ತಾರೆ ಎನಿಸಿದ್ದಾರೆ. ಜೊತೆಗೆ ಸಾಕಷ್ಟು ಯಂಗ್ ಕ್ರಿಕೆಟರ್ಸ್ಗೆ ಇನ್ಸ್ಪಿರೇಷನ್ ಆಗಿದ್ದಾರೆ.
ರೊಟ್ಟಿ, ಖಡಕ್ ರೊಟ್ಟಿ ಮತ್ತೆ ಎಣ್ಗಾಯಿ ಪಲ್ಯ, ಅದ್ರ ಜೊತೆ.
ಇಲ್ಲ, ನಮಗಂತೂ ನೀವು ಕ್ರಶೇ, ಅದೇನು ಬೇರೆ ಮಾತಿಲ್ಲ.
Oh my God! Oh my God!